ಯಲ್ಲವ್ವ ಹಾವಿಗೆ ಆದಿಶೇಷ.
ನಾಯಿಗೂ ಮಲ್ಲಯ್ಯನೆಂದುಕೊಂಡೇವಯ್ಯ. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ಹೆಂಡಾದ ಎಲ್ಲವ್ಗ ಗಂಡನ ಬಲಿ ಕೊಟ್ಟು ಕಂಡುಗ ಬಳೆ ಒಡೆದು ರಂಡ್ಯಾದರ್ಲಕ್ಕೆಷ್ಟು, ಕಂಡುಗ ಬಳೆ ಒಡೆದು ರಂಡ್ಯಾದರ್ಲಕ್ಕೆಷ್ಟು. ದೇವ ದೇವನೆಂಬ ಹಾವು ಕಚ್ಚಿದಾಗ ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು, ಸಾವಿಗೆ ಈಡಾಗಿ ಸತ್ತವರ ಸಂಖ್ಯೆಷ್ಟು. ನಾಯಿ ದೇವರಾಗಿ ನ್ಯಾಯ ಹೇಳುವಾಗ
ನಾಯಿ ದೇವರಾಗಿ ನ್ಯಾಯ ಹೇಳುವಾಗ
ನಾಯಿಗಿಂತ ನಾವು ಕಡೆಯಾಗಿ ಹೋದೆವು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ಏಲು ತಿಂದೆಮ್ಮೆಯ ಹಾಲು ಕರೆದು ಕಾಸಿ ಅಪ್ಪ ಬಸವಣ್ಣಾಗ ತುಪ್ಪದ ಎಡೆಯಾಕಿ, ಅಪ್ಪ ಬಸವಣ್ಣಾಗ ತುಪ್ಪದ ಎಡೆ ಹಚ್ಚಿ, ಆಕಳದುಚ್ಚಿಗೆ ಹೆಚ್ಚಿನ ಬೆಲೆ ಹಚ್ಚಿ, ಹಂದಿ ಅವತಾರಕ್ಕೆ ಹರಿ ಎಂದು ಜಗಮೆಚ್ಚಿ, ಹಂದಿ ಅವತಾರಕ್ಕೆ ಹರಿ ಎಂದು ಜಗಮೆಚ್ಚಿ. ಎತ್ತು ಎಮ್ಮೆ ಕೋತಿ ನಾಯಿಗೆಂತ ಪ್ರೀತಿ, ಎತ್ತು ಎಮ್ಮೆ
ಎತ್ತು ಎಮ್ಮೆ ಕೋತಿ ನಾಯಿಗೆಂತ ಪ್ರೀತಿ, ಮುಟಲಿಲ್ಲ ನಿಮ್ಮದೆಂತ ಸಣ್ಣ ಜಾತಿ.
ನಮನ್ಯಾಕೆ
ನಾವ್ಯಾರೋ ತಮ್ಮ ನೀವ್ಯಾರೋ, ನಿಮ್ಮಂತೆ ಮನುಷ್ಯರು.
ನಾವು
ನಾವ್ಯಾರೋ ತಮ್ಮ ನೀವ್ಯಾರೋ, ನಾವು ನಿಮ್ಮಂತೆ ಮನುಷ್ಯರು. ರೈಟ್.